ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೇ, ನಡು ಮೈದಾನದಲ್ಲಿ ರಾಧವರ ಕಾಲು ಮುಗಿದ ಅಭಿಮಾನಿ. ಇದನ್ನು ಕಂಡು ಅಚ್ಚರಿಯ ಹೇಳಿಕೆಯನ್ನು ಹೇಳಿದ ಸಂಜು. ಹಾಗಾದರೆ ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ರೋಚಕ ಐಪಿಎಲ್ ಪಂದ್ಯ ಗುವಾಹಟಿ ಮೈದಾನದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ರಾಜಸ್ಥಾನ ರಾಯಲ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು. ರಾಜಸ್ಥಾನದ ರನ್ ಬೆನ್ನಟ್ಟುತ್ತಿದ್ದ ಕೋಲ್ಕತ್ತಾ ತಂಡ ಭರ್ಜರಿ ಬ್ಯಾಟಿಂಗ್ ನಡೆಸುತ್ತಿತ್ತು. ರಿಯಾನ್ ಪರಾಗ್ ಬೌಲಿಂಗ್ ಮಾಡಲು ಸಿದ್ಧರಾಗುತ್ತಿದ್ದಾಗ ಅನಿರೀಕ್ಷಿತ ಘಟನೆಯೊಂದು ನಡೆಯಿತು. ಮೈದಾನದ ಭದ್ರತಾ ಸಿಬ್ಬಂದಿಯನ್ನು ಮೀರಿ ಓಡಿಬಂದ ಅಭಿಮಾನಿಯೊಬ್ಬ ರಿಯಾನ್ ಪರಾಗ್ ಅವರ ಪಾದಗಳಿಗೆ ಬಿದ್ದನು. ರಿಯಾನ್ ಪರಾಗ್ ಕ್ಷಣಕಾಲ ಆಶ್ಚರ್ಯಚಕಿತರಾದರು. ಆದರೆ ತಕ್ಷಣವೇ ತಮ್ಮ ಅಭಿಮಾನಿಯನ್ನು ಎತ್ತಿ ತಬ್ಬಿಕೊಂಡರು. ಈ ದೃಶ್ಯವನ್ನು ಕಂಡ ಮೈದಾನದಲ್ಲಿದ್ದ ಪ್ರೇಕ್ಷಕರು ಮತ್ತು ಆಟಗಾರರು ಭಾವನಾತ್ಮಕ ಕ್ಷಣಕ್ಕೆ ಸಾಕ್ಷಿಯಾದರು. ಅಷ್ಟರಲ್ಲಿ ಭದ್ರತಾ ಸಿಬ್ಬಂದಿ ಧಾವಿಸಿ ಬಂದು ಅಭಿಮಾನಿಯನ್ನು ಕರೆದೊಯ್ಯಲು ಮುಂದಾದರು. ಆದರೆ ರಿಯಾನ್ ಪರಾಗ್ ನನ್ನ ಅಭಿಮಾನಿಗೆ ಏನೂ ಆಗಬಾರದು ಎಂದು ಹೇಳಿ ಅವರನ್ನು ತಡೆದರು. ರಿಯಾನ್ ಪರಾಗ್ ಅವರ ಈ ನಡೆಯಿಂದ ಇಡೀ ಕ್ರಿಕೆಟ್ ಜಗತ್ತು ಅವರ ಮಾನವೀಯತೆಗೆ ತಲೆಬಾಗಿತು. ಈ ಘಟನೆ ಕೇವಲ ಕ್ರೀಡಾ ಸ್ಪರ್ಧೆಯಾಗಿರದೆ ಅಭಿಮಾನಿಗಳು ಮತ್ತು ಆಟಗಾರರ ನಡುವಿನ ಅವಿನಾಭಾವ ಸಂಬಂಧವನ್ನು ಎತ್ತಿ ತೋರಿಸಿತು. ರಿಯಾನ್ ಪರಾಗ್ ತಮ್ಮ ಅಭಿಮಾನಿಯ ಸುರಕ್ಷತೆಗೆ ತೋರಿದ ಕಾಳಜಿಯು ಎಲ್ಲರ ಮನ ಗೆದ್ದಿತು. ರಿಯಾನ್ ಪರಾಗ್ ಅವರ ಈ ನಡವಳಿಕೆಯನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಶ್ಲಾಘಿಸಲಾಯಿತು. ಅವರು ಕೇವಲ ಉತ್ತಮ ಆಟಗಾರರಲ್ಲ, ಒಬ್ಬ ಒಳ್ಳೆಯ ವ್ಯಕ್ತಿ ಎಂದು ಜನ ಗುರುತಿಸಿದರು. ಈ ಘಟನೆ ಕ್ರಿಕೆಟ್ ಇತಿಹಾಸದಲ್ಲಿ ಒಂದು ಸ್ಮರಣೀಯ ಕ್ಷಣವಾಗಿ ಉಳಿಯಿತು. ಇನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಅರ್ಥಪೂರ್ಣವಾಗಿ ತಿಳಿಸಿದ್ದೇನೆ ಅಂತ ನಾನು ನಂಬುತ್ತೇನೆ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.